ಹಾಯ್ ಮಾಮ, ಮಾತಾಡ್ರಿ.
ಹಾಯ್ ಹಾಯ್, ಎಲ್ಲಾರು ಹೇಗಿದ್ರಿ? ಚೆನ್ನಾಗಿದ್ರಿ?
Vagdevi sister, hi.
Hi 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 hi.
ಮಾತಾಡ್ರಿ ನೀವೇ.
ಮೋನೇಶ್ ಮೋನೇಶ್, ಹೇಗಿದ್ರಿ ಅಪ್ಪ? ಚೆನ್ನಾಗಿದ್ರಿ?
ವಾಗ್ದೇವಿ ಸಿಸ್ಟರ್, ಮಾತಾಡ್ರಿ.
ವಾಗ್ದೇವಿ ಸಿಸ್ಟರ್ ನಮಸ್ಕಾರ, ಹೇಗಿದ್ರಿ? ಚೆನ್ನಾಗಿದ್ದೀರಾ ನೀವು? ನಮ್ ಲಕ್ಷ್ಮಿ ಅವರಿಗೆ ನೋಡ್ರಿ, ಮೌನ ವ್ರತ ಮಾಡ್ಲಕ್ ಹೇಳ್ಯಾರ, ಸ್ವಲ್ಪ ಸ್ವಲ್ಪ ಮಾತಾಡ್ಬೇಕ್ರಿ, ಇಲ್ಲಾಂದ್ರ ಕುದ್ಗಿ ಕೊಯ್ದು ಆಪರೇಷನ್ ಮಾಡ್ತಾರ ನೋಡ್ರಿ. ಪಾರ್ಗಳಿಗೆ ಒದ್ರ ಬೇಡ ಒದ್ರ ಬೇಡ ಅಂದ್ರೆ ಒದ್ರಿ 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 ಗಂಟ್ಲಿಗ ಗಂಟು ತರ್ಕ ಗಂಟ್ಲಿನಾಗ ಗಂಟು ಬಂದ ನೋಡ್ರಿ.
ಭಾಗ್ಯ ನೆನಪಾಗಲ್ಲ ಅಂತ್ರಿ, ಭಾಗ್ಯ ಹೇಳಾರಿ.
ಭಾಗ್ಯ ನೆನಪು ಆಗಲ್ಲ ಮಾಮಾಗೆ. ಯಾರ?
ಭಾಗ್ಯಶ್ರೀ ಹೇಳಾರಿ.
ಹಾ, ಹೇಗಿದ್ರಮ್ಮ? ಆರಾಮಿದ್ರಿ? ತೆಳಗ ಅಕ್ಕ ಏನ್ ಮಾಡ್ರ?
ಅಣ್ಣ ಡ್ಯೂಟಿಗೆ ಹೋಗಿಲ್ಲ.
ಡ್ಯೂಟಿ ಹೋಗಿಲ್ಲ ಸಿಸ್ಟರ್, ಮನ್ಯಾಗೆ ಇದ್ದೀನಿ. ಲಕ್ಷ್ಮಿಗ್ ನೋಡ್ಬೇಕಲ್ರಿ ಚೆನ್ನಾಗಿ.
ಬಾಗು ಮಾತಾಡ್ರಿ.
ಬಾಗು, ಏನ್ ಮಾಡ್ಲತ್ತಮ್ಮ? ಊಟ ಮಾಡ್ರ ಇಲ್ಲಿನ? ಹಲೋ ಬಾಗು, ಹಲೋ. ಆವಾಜ್ ಬರ್ಲಾಗ್ಯದ ಬಾಗುದು.
ಅಚ್ಚಾರು ಮಾಡ್ದ ಬಲ ಮಾಡ್ದ.
ಕುಂತೀವಿ ಕುಂತೀವಿ ಕುಂತೀರಿ. ನಮ್ಮ ಅಕ್ಕ ಏನ್ ಮಾಡ್ಲಾಕತ್ತಾರ?
ಕಂತೀರಿ.
ಅಯ್ಯೋ, ಏನು ಮಾಡೋದು ಬ್ರೋ, ಮಕ್ಕಳು ಭಾಳ ಕಾಡ್ತಾರೆ ಬ್ರೋ.
ಇವ್ರ ಕಾಡೋಕ್ಕಾಗಿನೇ ನೋಡ್ರಿ, ಗಂಟ್ಲಿಗೆಲ್ಲ ಗಂಟ್ಲು ತಂದಿಟ್ರಾರ ಅವ್ನು. ಜರಾರೆ ಜರಾರೆ ಬುದ್ಧಿ ಅದ ನಿನಗ ವಿಜ್ಜು, ನೀನ್ ನಿಂದ್ರಿಲ್ಲ. ಆ ಮಮ್ಮಿಗ ನೀವು ಒದರಿ ಒದರಿಲಿಕ್ಕೆ ಹಚ್ಚಿ ಗಂಟ್ಲಾಗ ಇದು ಒಂದು ಗಂಟ ಹಿಂಗೆ ಡಾಕ್ಟರ್ ಹಿಂಗೆ ಕೊಯ್ದು ಆಪರೇಷನ್ ಮಾಡ್ತಾನೆ. ಏನು ಮಾಡೋದು ಹೇಳು, ಏನು ಮಾಡೋದು?
ಕೊಯ್ತಾರ.
ಏನು?
ನಂಗೆ ಕೊಯ್ತಾರ.
ಅಂದ್ರೆ ಮಮ್ಮಿದ ಗಂಟು ನಿನ್ ಗಂಟ್ಲು ಕೊಯ್ಬೇಕೇನು?
ಅಕ್ಕ ಬಿಜಿ ಕಾಲ್ನಲ್ಲಿ ಐತ್ರಿ ಏನು?
ಅಕ್ಕ ಬಿಜಿ ಕಾಲ್ನಲ್ಲಿ. ಅಕ್ಕ ಏನು ಬಿಜಿ ಬಿಜಿ ಇಲ್ಲ ಕಾಲ್ನಲ್ಲಿ. ಆಕಿ ಗಂಟ್ಲಿಗೆ ತ್ರಾಸ ಅಲ್ಲತ್ತ, ಅದಕ್ಕೆ ಮಾತಾಡಲ್ಲ ಹೇಳ. ಗಂಟ್ಲ ನೋಸ್ಲತ್ತದ.
ಪಿಲಿಯ ಕಡ್ಚಿತ ಕಡ್ಚಿತ ಅದಕ್ಕೆ.
ಐಡಲ್ಲಿ 16 ಜನ ಇದ್ರಿ. ಹಾಸ್ಪಿಟಲ್ಗೆ ಹೋಗಿಲ್ಲ ಅಕ್ಕ. ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದೀವಿ, ಟ್ಯಾಬ್ಲೆಟ್ ಕೊಟ್ಟನ್ ಫುಲ್ ಡಾಕ್ಟರ್. ಅದಕ್ಕೆ ಹೇಳ್ಯಾನ, ಮೌನ ವ್ರತ ಪಾಳಸ್ರಿ ಒಂದು 4 ದಿನ, ಇಲ್ಲಂದ್ರೆ ನಿಮ್ ಗಂಟ್ಲೆ ಕೊಯ್ಬೇಕಂತ ಹೇಳ್ಯಾನ. <laughs> ಏನ ಬಂದ್ರಿ? ಅದಕ್ಕೆ ಶಾಂತ ಇರ್ಬೇಕು ಮನುಷ್ಯ, ಒದರ್ಬಾರ್ದು ಹಚ್ಚ ಹೇಳ್ತೇನೆ ನಿಜ.
ಮಮ್ಮಿ ನೋಡು, ರಜೆ ಹಂಗ.
ಅದೇ ಹೇಳಿ ಹೇಳಿನ ಸಾಕೆ ಹೇಳಿ. ವಿಜ್ಜು, ಹ್ಯಾಂಗ ಮಾಡೋದು ನೀವು?
ಭಾಳ ತ್ರಾಸ ಆಗ್ತದೆ ಇವತ್ತು.
ಮಮ್ಮಿಗೆ ಭಾಳ ತ್ರಾಸ ಆಗತ್ತೆ ಇವತ್ತು, ಹೆಂಗೆ ಮಾಡೋದು?
ಯಾರು ಮಾಡ್ಯಾರ?
ಗಂಟ್ಲು ನುಸ್ಲತ್ತದ ಮಮ್ಮಿಗೆ.
ಯಾರು?
ಮಮ್ಮಿಗ.
ಯಾರು ಬರ್ತಾರ?
ನಿನಗೆ ಒದರಿ ಒದರಿ, ನೀನೇ ಒದರ್ಲಿಕ್ಕೆ ಮಮ್ಮಿಗೆ.
ಇಲ್ಲ.
ವಿಜ್ಜು ಬಾರೋ ವಿಜ್ಜು, ವಿರಾಜ ಸುಮ್ಕೊಂಡ್ರೋ ವಿರಾಜ.
ಅಕ್ಕ.
ಪಿಲ್ಲು.
ಅಕ್ಕ.
ಮತ್ತೆ ಅಕ್ಕ, ವಿಜ್ಜು, ಪಿಲ್ಲು, ವಿರಾಜ್ ಎಲ್ಲಾರು ಎಲ್ಲಾರು ಸೂಪರ್. ಮುಂಜಾನೆ ಚಂತನ ಬರೇ ಜಗಳ ಮಾಡ್ತಾರೆ. ಇವಾರ ಸಾಕು ಮಾಡಿಟ್ಟಾನು. ಕರಿ ಮಾರ ಮಾತಾಡೋ.
ಟಪ್ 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 ಟಪ್.
ಊಟ ಮಾಡ್ರಿ ಏನು ಕೇಳು.
ಅಲ್ಲ.
ಸಹಿತ ಅತ್ತಿ ಮನೆಗೆ ಹೋಗಿ, ಸಹಿತ ಅತ್ತಿ ಮನೆಗೆ.
ಅತ್ತಿ ಮನೆಗೆ ಹೋಗಮ್ಮಿ, ಅತ್ತಿ ಮನೆಗೆ ಹೋಗಮ್ಮಿ. ಚಾ ಮಾಡ್ತಾರ ಅತ್ತಿ.
ಬೇಡ.
ಚಾ ಮಾಡ್ತಾರ ಅತ್ತಿ ಬರ್ಚಕ್.
ಬೇಡ.
ಬರ್ಚಕ್ ಓ 2 ಗಿಲಾಸ್ ಚಾ ಕೊಡ್ತಾರ ನಿಂಗೆ ಅತ್ತಿ.
ಬೇಡ.
ನೋಡ, ಹಾ ಹಾಯ್ ವಿಜ್ಜು ಅಲ್ಲತ್ತಾರ ನೋಡು.
ಬೇಡ.
ಮಾತಾಡ್ಸ.
ಬೇಡ.
ಏನಂದ್ರೆ?
ಚಾ ಕುಡ್ಲಿಕ್ ಬಾತ.
ಅತ್ತಿ ಗುರಿ ಒಂದ.
ಅತ್ತಿ ಗುರಿ ಬಂದವ, ನಿಂಗೆ ಹೆಂಗೇನ ಗೊತ್ತಾ?
ದೇವ್ರಂದ್ರ.
ನೀ ಏನ್ ದೇವ್ರದ್ದು ಏನ್ ಕರಿ ಮಾರ?
ಇಲ್ಲ.
ಮತ್ತ?
ಅಂಬ ಇದ್ದ ಅಂಬ.
ನೀ ಹಂಬ ಇದ್ದಿ, ಬಸವಣ್ಣ ಇದ್ದಿ.
ಇಲ್ಲ, ಅಂಬ.
ಹಂಬ ಇದ್ದಿ.
ಹ್ಮ್.
ಹಂಬ ಹಂಬ ಹೊಡಿಬೇಕನ್ ಗಿಪ್ಪಿ ಗಿಪ್ ಗಿಪ್ಪಿ ಗಿಪ್.
ಯಾರು ಹಿಡಿತಾರೆ?
ನಾ ಹೊಳ್ಳಿ ಇಜ್ಜಿ ನಿಂಗ.
ಬೇಡ.
ಯಾಕ?
ಉರಿ ಬಂದ.
ಮಾಮ.
ಉರಿ ಬಂದವ ಯಾರಿಗೆ?
ಮಾಮಾಗ ಚಾಕು.
ಹ್ಞೂ, ಉರಿ ಬಂದವಲ್ಲತ್ತಲ್ಲ.
ವಿಜ್ಜಿ ಹೇಳಕತ್ತಾರ, ವಿಜ್ಜಿ ಹಂಗ.
ವಿಜ್ಜಿ ಹಂಗ ಹೇಳ್ತಾನಮ್ಮ, ಅತ್ತಿಗೆ ಉರಿ ಬಂದವ ಅಂತೇಳಿ. ಸಿಸ್ಟರ್ ಎಲ್ಲಿ ಹೋದ್ರಿ? ಮೆಸೇಜ್ ಬರ್ತಾ ಇಲ್ಲ.
33 ಜನ ರೈಡ್ ಒಳಗ.
33 ಜನ ಹೈಡಲ್ಲಿ ಇದ್ರಿ, ಮೆಸೇಜ್ ಮಾಡ್ರಿ. ಅಳಿಯ ಅತ್ತಿಗೆ ಬರೋಬರ್ ಒಳಕಾಸಿದನ.
ಒಳಕಸಿದ.
ಏ ಕರೆನೆ ಅತ್ತಿ ಗುರಿ ಬಂದವತ್ತಿಜ್ಜು.
ದವಾಖಾನಿಗೆ ಹೋಗೋಣ.
ದವಾಖಾನಿಗೆ ಹೋಗತ್ತೆ ಅತ್ತಿ.
ಬ್ಯಾಡ.
ಮತ್ತೆ ಹಂಗೆ
ನಾ 1 ರೂಪಾಯಿ ಫೋನ್ ಪೇ ಮಾಡ್ತಾನ.
ಫೋನ್ ಪೇ ಮಾಡ್ತೀನಿ, ದವಾಖಾನೆ ಹೋಗತ್ತ.
ಕೋಲಿ ತಿಂತಾರ.
ಗೋಳಿ ತಿಂತಾರ ಅವರು.
ಗೋಳಿ ತಿಂತಾರ.
ನಮ್ದು.
ಹಾ?
ನಮ್ದು.
ನಿಮ್ಮ ಮನೆಯಿಂದ ಕೊಟ್ಟು ಕಳಿಸ್ತೇನೆ.
ನಮ್ದು ತಿಂತಾರ ಗೋಲಿ.
ನಿಮ್ಮದು ಗೋಳಿ ಅವ್ರು ತಿಂತಾರ?
ಹಾ.
ಏನ ಅವ್ರ ಬಲ್ ಗೋಳಿ ಇಲ್ಲ ಯಾರು?
ಇಲ್ಲ.
ಕರಿ ಮೇಡಮ್.
1 ರೂಪಾಯಿ ಫೋನ್ ಪೇ ಮಾಡ್ತಾನ.
ಇವ ಹೋಯ್ತು ಹೋಯ್ತು ಹೋಯ್ತು.
ಹೋದ. ಮೊಬೈಲ್.
ಏಯ್, ಅದು ಇಟ್ಟು ಹೋಗಿಲ್ಲ, ಖರಾಬ್ ಆಗ್ತದ.
ಹೋದ್ ಬೇಡಂಗ.
ವಿಜ್ಜು, ಖರಾಬ್ ಆಗ್ತದ, ಇಟ್ಟು ಹೋಗೋದು, ಹೊಡಿತೀನಿ ನಾ. ಇಲ್ಲಿ ಇಟ್ಟು ಹೋಗೋದು. ಮಯ ಯಾವಾಗ ಫೋನ್ ಮಾಡ್ಯಾನ? ಅಡ್ಗಿ ಅಕ್ಕ, ಅಡ್ಗಿ ಇಲ್ಲ, ವಡಾಪಾವ್ ತಂದಿದ್ದೀವಿ, ಬಜ್ಜಿ ತಂದಿದ್ದೀವಿ, ತಿಂದು ಕೂತ್ ಬಿಟ್ಟಳ ಅಕ್ಕ.
ಮಾಡಿ.
ವಡಾಪಾವ್ ಬಜ್ಜಿ.
ನಿಮ್ಗೆ ಕಲಸ್ ಮಾಪ ಅದಕ್ಕೆ ಕಲಸ್ ಮಾಡಿ.
ಶಾಂತ ಮನ್ಕೋರೋ ಜರ ವಿಜ್ಜಿ. ನಮಗೆ ವಡಾಪಾವ್.
ಓಕೆ.
ನೀವು ಬನ್ನಿ, ನಿಮಗೂ ಕೊಡ್ತೇವೆ ವಡಾಪಾವ್.
ಅಲ್ಲಿ ಕುಡಿ ಬರ್ರಿ.
ಏ, ಕೊಡ್ಬೇಕು ಅವ್ರಿಗೆ. ಅತ್ತಿಗೆ ವಡಾಪಾವ್ ಕೊಡಲ್ ನೀ.
ಪಾರ್ಸಲ್ ಮಾಡ್ರಿ.
ಬಿಡಲ್ಲ.
ಪಾರ್ಸಲ್ ಕೊಡನ್, ಪಾರ್ಸಲ್.
ಬೇಡ.
ಏ, ಕೊಡ್ಬೇಕು, ಹಂಗೆ ಮಾಡ್ಬಿಡು ಅತ್ತಿಗೆ.
ಹೆಂಗ್ ಕೊಡ್ತೀರಿ?
ವಡಾಪಾವ್.
ಪಾರ್ಸಲ್ ಮಾಡ್ರಲ್ಲ ತರ ನೋಡು, ಪಾರ್ಸಲ್ ಮಾಡಮಿ.
ಬರ್ತದ.
Parcel, parcel.
ಅಂದ್ರ?
ಪಾರ್ಸಲ್ ಅಂದ್ರೆ ಹಿಂಗೆ ಕ್ಯಾರಿ ಬ್ಯಾಗ್ನಾಗ ಕಟ್ಟಿ ಯಾರ ಕೈಗಾರ ಕೊಟ್ಟು ಕಳ್ಸೋದು.
ಅವ್ರ ಮನೆ ವಡಾಪಾವ್ ಕೊಟ್ಟು ಕಳ್ಸೋಣ.
ತಿಂತಾರ?
ಹಾಂ, ತಿಂತಾರ ಅವ್ರು ಭೀ.
ಚಾಕ್ಲೇಟ್ ನಾನು.
ಹ್ಞೂ, ಭಾಳ ಅದಿ ಒಂದು. ಏ, ಬರಬೇಡಪ್ಪ ನೀವು, ಹೋಗ ಕಡೆ. ನಮಗೆ ಮಾತಾಡ್ಬಿಡು.
ಬೇಡ.
ನೀ ಡಿಸ್ಟರ್ಬ್ ಮಾಡ್ತಿ.
ಬೇಡ.
21 ಜನ ಇದ್ರಿ ಹೈಡಿನಲ್ಲಿ, ಮೆಸೇಜ್ ಮಾಡ್ರಿ.
ಒಟ್ಟು ತಬ್ಬ ತಬ್ಬ.
ವಿಜಿ ನೀರು ತೊಂಬರ ಕುಡ್ಲಿಕ್ಕೆ.
ಆಲ.
ನೀರು ಕೊಡು ಮಮ್ಮಿ ಕುಡ್ಲಿಕ್ಕೆ. 15 ಜನ ಹೈಡ್ನಲ್ಲಿದ್ರಿ, ಮೆಸೇಜ್ ಮಾಡ್ರಿ. ಹ್ಮ್ ಹ್ಮ್ ಹ್ಮ್.
ತೋ.
ಅಕ್ಕ, ಹಾ, ಅಕ್ಕ ಏನು ಹೇಳ್ಬೇಕು ಹೇಳಮ್ಮ.
ನೀವಂತ ಅಕ್ಕ ಹತ್ರ.
ಹೇಳ.
ಅಕ್ಕ ನೀವಂತ ಹೇಳ, ನೀವಂತ.
ಅಪ್ಪ.
ಕೆಲಸ ಇಲ್ಲ ಭಗ್ಸಿಲ್ಲ, ಉಣಾದು ಮನ್ಕೊಳ್ಳೋದು, ಉಣಾದು ಮನ್ಕೊಳ್ಳೋದು.
ಆ.
ಹ್ಮ್.
ಯಾಕ?
ಮತ್ತೇನಂತ ಕೇಳಿದ್ರಲ್ರಿ, ಅದಕ್ಕೆ ನೀವಂತ ಅಕ್ಕ ಅಲ್ಲ.
ಯಾಕ್ರಿ? ಆ ಮುಸ್ತ.
ಹ್ಮ್ ಹ್ಮ್. ಅವ್ರು ಇರ್ತಾರ, ಸ್ಕೂಲ್ಗೆ ಹೋಗಿ ಬಂದಾರ, ನೀವ ಅಂತ ಇರ್ತಾರ.
ಹಾ.
ಅಭ್ಯಾಸ ಮಾಡ್ಯಾಳ ಕೇಳು.
ಇಲ್ಲ.
ಕೇಳು ನೀ.
ಯಾರು?
ಭಾಗವಕ್ಕ ಅಭ್ಯಾಸ ಮಾಡ್ಯಾಳ ಕೇಳು.
ಅವರನ್ನ.
ಅವ್ರು ಮಾಡ್ಯಾರ ಕೇಳು.
ದಪ್ಪ ಆಗಿದಂತ.
ಅವ್ರ ಅಭ್ಯಾಸ.
ಹಾ, ನಿಮ್ಮ ಅಕ್ಕ ದಪ್ಪ ಆಗ್ಯಾಳ, ಫುಲ್ ದಪ್ಪ ಆಗ್ಯಾಳ.
ಅವ್ರ ಅತ್ತಿ.
ಹ್ಞೂ, ದಪ್ಪ ಆಗಿದೆ, ದಪ್ಪ ಆಗಿದೆ.
ಫುಲ್ ದಪ್ಪ ಆಗ್ಯಾಳ.
ಮತ್ತ.
ನಾ ಸೊಟ್ಟಾಗಿನೇ, ಅಕ್ಕಿ ದಪ್ಪ ಆಗ್ಯಾಳ.
ಅವ್ರು ಊಟ ಬಿಟ್ರೆ ನಾ ಊಟ ಮಾಡತ್ತೀನಿ.
ನಾವು ಊಟ ಡೈಟಿಂಗ್ ಮೇಲೆ ಇದ್ದೇವು. ವಿರಾಜಿಗೆ ಏಡು ಬಿದ್ದಾವ ಕಾಣಿಸ್ತಾವ ಹೊರಗೆ.
ಹ್ಞೂ. ಯಪ್ಪ ಬಾತ್ ಹೇಳ್ರಿ.
ಹೈಡಲ್ಲಿ 27 ಜನ ಇದ್ರಿ, ಮೆಸೇಜ್ ಮಾಡ್ರಿ.
ಅಕ್ಕ ನೀನು ನಾನೇ ದಮ್ಮಾಗಿದ್ದೆವು.
ಇವರೇ ದಮ್ಮಾಗ್ಯಾರ ನೋಡ್ರಿ. ಸಣ್ಣ ಸಣ್ಣ ಆಗ್ಲಕ್ಕ ಏನಾದ್ರೂ ಟಿಪ್ಸ್ ಇದ್ರೆ ಹೇಳ್ರಿ ಇವ್ರಿಗೆ.
ನಾನು ಬಾಬು ಸೇಮ್ ಸೇಮ್ ಇದ್ದೀವಿ.
ಹ್ಮ್. ಬಾಗು ಊಟ ಆಯ್ತು ನಿಮ್ದು? ಹ್ಮ್ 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 ಹ್ಮ್. ಇಲ್ಲ, ಇನ್ನ ಊಟ ಮಾಡಿಲ್ಲ. ನಮ್ದು ಆಗ್ಯದ.
ಉಜ್ಜಿ ಕರ್ದಿದ.
ನೀ ಯಾಕೆ?
ನಮ್ದು ಜಲ್ದಿನೇ ಆಗ್ಯದ ಊಟ.
ಅಕ್ಕ ನಂಗ ಹಿಂಗ ದೋರ ಕಟ್ಟಿ ಕಾಲೆಲ್ಲ ತಗೊಂಡ್. ಅಕ್ಕ ಮಮ್ಮಿ ಕರೀಕತ್ತಾರ.
ಅವ ಆಡ್ಲಕತ್ತಿದ್ದ, ಕೈಲೆ ಕಾಲಿಲೆ ಸಿಗಸ್ಕೊಂಡ. ನನ್ನ ಹೆಸರು ಅವ ಆಡ್ಲಕತ್ತಿದ.
ನೀನ ಜಕ್ಕೊಂಡು ಹೋಗ್ಲಕತ್ತಿದ.
ಲೆನ್ಲೆಸ್ ಇದು ಯಾರಿಲ್ಲ.
ಹಾಯ್ ಹೇಳ್ರಿ, welcome.
Mummy.
Okay okay, ನಮ್ಮ ಚಾನೆಲ್ಗೆ welcome sir. ನಿಮ್ಮ ಹೆಸರು ಏನೈತಿ ಹೇಳ್ರಿ ನಮಗೆ.
ಇದು ಮಮ್ಮಿ ಗಾಡಿ.
ಲೆನ್ಸನಾ ಹೆಸರು ಏನಿದು? ಹಲೋ, ಹೆಸರೇನಂತ ಕಮೆಂಟ್ ಮಾಡಿ ಹೇಳ್ರಿ. ಓಕೆ ಓಕೆ, ಯಾವ್ದು ಮಾತಿಗೆ ಓಕೆ ಹೇಳಿರಿ ಅಂತ ನಮ್ಗೆ ಗೊತ್ತಾಗಬೇಕಲ್ಲ.
30, 25 ಜನ.
25 ಜನ ಇದ್ರಿ, ಮೆಸೇಜ್ ಮಾಡ್ರಿ ಪ್ಲೀಸ್. ಲೈಕ್ ಕೊಡ್ರಿ, ಲೈಕ್ ಲೈಕ್ ಪ್ಲೀಸ್ ಲೈಕ್ ಮಾಡ್ರಿ. ಓಕೆ ಓಕೆ ಅಂತ ಇದ್ದೀರಿ.
ತುಫಾನ್ ಡ್ರೈವರ್.
ಮುಂದೆ ಏನು ಮೆಸೇಜೇ ಬರ್ತಿಲ್ಲ. ನಿಮ್ಮ ಹೆಸರು ಏನಂತ ಕಮೆಂಟ್ ಮಾಡ್ರಿ. ಲೆನ್ಸನಾ ಏನಿದು? ಲಿವೋ ಲಿವೋನ್ ಲಿವೋನ್ ಲಿಸನ? Leon listen, you want to English channel ನೋಡು. ಹ್ಞೂ
ನೀ ಪೊಲೀಸ?
ನ್ಯೂ ಚಾನೆಲ್ ಲಿವೋನ್ ಲಿಸನ್.
ನೀ ಯಾವಾಗ ಚಾ ಕುಡಿತಿರ್ತ?
ಯಾರಿದ್ರೆ ಹೇಳ್ರಿ, ಮೆಸೇಜ್ ಹಾಕ್ರಿ.
ಓ, 20 ಜನ ಇದ್ರಿ, ಮೆಸೇಜ್ ಮಾಡ್ರಿ ಪ್ಲೀಸ್.
ಇಸ್ಮಾಯಿಲ್ MS ತೇರಾ ಹಾಯ್ ಹಾಯ್.
ಹಾಯ್ ಅಣ್ಣ.
ಎಲ್ಲಿದ್ದೀರಿ ಮೆಸೇಜ್ ಮಾಡತ್ರಿ ಹೇಳ್ರಿ ನಮ್ಗೆ.
ಹಾಯ್ ಅಣ್ಣ. ಮಾತಾಡಂಗಿಲ್ರಿ ಅಣ್ಣ. ಏನು ಬರ್ತಲ್ಲ.
ನಮ್ಮ ಲಕ್ಷ್ಮಿ ಏನ್ ಕೇಳ್ತ್ರಿ, ಗಂಟ್ಲಾಗ ಆಪರೇಷನ್ ಮಾಡ್ಬೇಕಂತ ಈಗ. ಕಾರ್ಗಳಿಗೆ ಒಬ್ರಿಗೆ ಒಬ್ರಿಗೆ ಗಂಟ್ಲಾಗ ಗಂಟಾಗ್ಯದಂತ. ಅದಕ್ಕೆ ಲೈವ್ನಾಗ ಎದ್ದು ಮಾತಾಡಲಾಗ್ಯಾಳ, ನಾನೇ ಮಾತಾಡಬೇಕು. ಆವಾಜ್ नहीं आ रही है आप. ಆವಾಜ್ ಬರ್ತಿಲ್ರಿ? ಈಗ ಬರತ್ತದ್ರಿ ಆವಾಜ? ನೀವು ಹಿಂಗೆ ಮಾತಾಡ್ತಾ ಲಕ್ಷ್ಮಣ್ ಹಾಕ್ಬಿಡಲ್ಲ. ಏ ನಾ ಮಾತಾಡಿದ್ದು ಅದು ಗಂಟಲಿನ ಆಪರೇಷನ್ ಮಾಡಲ್ಲ ಡಾಕ್ಟ್ರ. ನಾನು ಮೆಸೇಜ್ ಮಾಡ್ತೀನಿ. आवाज नहीं आ रही है आपकी. अभी आ रही है क्या भैया? एमएस तेरा इस्माइल भाई, आवाज आ रहा है?
ಸೈಡಲ್ಲಿ 10 ಜನ ಇದ್ರಿ, ಮೆಸೇಜ್ ಮಾಡ್ರಿ ಪ್ಲೀಸ್. ಮೆಸೇಜ್. आवाज नहीं आ रही आपकी. Timing live.
ಅದಕ್ಕೆ ಮಾಡ್ತೀನಿ ರೀ ನಾನು.
ಯಾಕೆ ನೀವು ಮಾಡಕ್ ಹೇಳಿದ್ರೆ ಬೇಡ.
ಮಾತಾಡ್ಬೇಕೇನ್ರಿ?
ಹಲೋ, ಹಾಯ್ ಫ್ರೆಂಡ್ಸ್, ಅಟ್ಟೆ ತಿಳ್ಕೊಂಡ್ ಹೋತಾರ.
ಮಾತಾಡಲ್ಲೇನ್ರಿ ನಾ?
ಫೋನ್ ಪೇ చేస్తాను. ఇదే నెంబర్ కదా ఫోన్ పే?
Hi hi.
ಹಾಂ ಸರ್, ಈ ನಂಬರ್ಗೆ ಸರ್.
ಹಾಯ್ ಗೊಂಬೆ, ಹೆಂಗಿದ್ದಿ? ಹಾಯ್ ಅಣ್ಣ, ನಾವು ನೀವು ಹೆಂಗಿದ್ರಿ? ಜಿಕೆ ಅಣ್ಣ, ಆರಾಮಿದ್ದೀರೇನ್ರಿ?
ಸಣ್ಣ ಆವಾಜ್ದಾಗ ಮಾತಾಡತ್ತೆ.
ಜಿಕೆ ಅಣ್ಣ, ಊಟ ಏನ್ರಿ? ಏನ್ ಮಾಡ್ತೀರಿ? ಜಿಕೆ ಅಣ್ಣ, ಮಾತಾಡ್ರಿ ಜಿಕೆ ಅಣ್ಣ.
Hi sister, hi Lakshmi ಅಕ್ಕ, welcome to my live. ಊಟ ಆಯ್ತಾ ಅಕ್ಕ?
ಮತ್ತೆ ಬತ್ ನೋಡಿ ನೇಬಳೆ ಹತ್ತತ್ತು ಬರೀ ಮುಂದೆ ಆಗ್ತದೆ.